ಹಾಯ್ ಎಲ್ಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆ 6:30ಗೆ ಎದ್ದು ನಂದಿ ಹಿಲ್ಸ್ ವ್ಯೂ ನೋಡೋಣ ಅಂತ ಬಂದಿದ್ದೀವಿ ಗೈಸ್. ಮಾತಾಡ್ಬೋ.
ಏನೋ ಇದು ಬಂಡೆ ಬೀಳಂಗೆ ಐತೆ.
ಇದ್ರೆ ಎಲ್ಲ.
ಗಾಯ್ಸ್, ಆಂಜನೇಯ ಇದೆ, ಕೈ ಮಕ್ಕಳಿ. ಜೈ ಅಲ್ಲಿ ತೋರ್ಸಪ್ಪ, ಅಲ್ಲಿ ತೋರ್ಸು, ಮಿರರ್ ತೆಗ್ದು ಆ ಕಡೆ ತೋರ್ಸು.
ಇದಿಳ್ಸು ನೋಡಿ, ಫಾಗ್ ಹೆಂಗಿದೆ.
ಗಾಯ್ಸ್, ಅದೇ ಒಂದು ವಿಡಿಯೋ ಐತಲ್ಲ, ಅದೇನಿದು ಸ್ವರ್ಗನೇ ಕಾಣತೈತೆ, ಏನದು ಲೈನ್ ಐತಲ್ಲ,
ಏನಂತ? ಊರಾಚೆ
ಊರಾಚೆ ಸ್ವರ್ಗಾನೇ ಕಾಣತೈತೆ, ಅದು ನೋಡಕ್ ಹೋಗ್ತಾ ಇದೀವಿ.
ನಾವು ಹೋಗ್ತೇವೆ. ನಿಜವಾಗ್ಲೂ
ಏನ್ ರೋಡ್ ಇಷ್ಟೇ
ಒಳಗಡೆ ಕಾಣಿಸ್ತದೆ.
ಫಸ್ಟ್ ಟೈಮ್ ನಾವು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಬರ್ತಾ ಇದ್ದೀವಿ ಅಲ್ವಾ?
ಆ ಕಡೆಯಿಂದ ಬರೋದು ಹೆಂಗೆ?
ಮಿಕ್ಕಿ ಟೈಮೆಲ್ಲ ಮಧ್ಯಾಹ್ನ ಹೇಳ್ತೀವಿ ನಾವು.
ಎಕ್ಸಾಕ್ಟ್ಲಿ, ವೆರಿ ಗುಡ್. ಇವಾಗ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಿ ಹೆಂಗಿರುತ್ತೆ ಏನು ಅಂತೆಲ್ಲ. Let's go.
Guys ನೋಡಿ, ಹೊಗೆ ಬಿಟ್ರೆ ಏನು ಕಾಣ್ತಿಲ್ಲ.
ಗಾಯ್ಸ್, ಎಂಟ್ರಿ ಬಂದು ಪಾರ್ಕಿಂಗ್ ಜಾಗ ಫುಲ್ ಆಗಿದೆ ಅಂದ್ರು. ನೋಡ್ರೆ ಪಾರ್ಕಿಂಗ್ ಇದೆ, ಕೆಳಗಡೆ ಲಾಕ್ ಮಾಡ್ಬಿಟ್ಟಿದ್ರು. ಬಟ್ ಇನ್ನ 7 ಗಂಟೆ ಆಯ್ತು. ನನಗೊಂದು ಡೌಟು, ನಾನು ಎದ್ದೊಳೋದು 12 ಗಂಟೆಗೆ, 11 ಗಂಟೆಗೆ. ಇಲ್ಲಿ ಸೂರ್ಯನೇ ಕಾಣ್ತಾ ಇಲ್ಲ 7 ಗಂಟೆ ಆದ್ರು. ನಾನು ಸನ್ರೈಸ್ ನೋಡೋಣ ಅಂತ ಬಂದೆ ಬೆಳಗ್ಗೆನೆ, ಬಟ್ ಸೂರ್ಯನೇ ಇಲ್ಲ.
ರಶ್ ಇದೆ ಬ್ರೋ.
ಗೈಸ್, ಇಲ್ಲಿ ರಶ್ ಇದೆ. ಬೆಳಗ್ಗೆ ಯಾಕಾದ್ರೂ ಬರ್ತೀರಾ?
ಕಾರ್ಗಳು ಪಾರ್ಕಿಂಗ್ ನೋಡು, ಏನು ಕಾಣ್ತಾ ಇಲ್ಲ.
ನಮಗ್ ಬಿಡಿ.
ಇಷ್ಟು ಜನ ಎಲ್ಲಿಂದ ಬಂದ್ರು?
ಓಹೋ,
ಜನ ಕಮ್ಮಿ
ಇದೇ ಕಡಿಮೆನಾ?
ರಶ್.
ಕಮ್ಮಿ ಬ್ರೋ, ಇದು ತುಂಬ ತುಳುಕ್ತಾ ಇರ್ತವೆ.
ಓಹೋ, ಅಲ್ಲಿ ನೋಡಿ ಎಷ್ಟು ಕಾರು.
ಮನೇಲಿ ತಿಂದ್ಬಿಟ್ಟು ಮನಿಕಳ ನನ್ನ ಬೈಕ್ ನೋಡಿ, ಯಾರ್ಯಾರಿಗೆ ಬೈಕ್ ಎಲ್ಲ ಸೆಕೆಂಡ್ಸ್ ನೋಡಿ.
ಪಾರ್ಕಿಂಗ್ ಏನು ತಗೊಂಡ್ಬೇಕಾ? ಇಲ್ಲ ತಾನೆ, ಹೆಂಗೆ ಪಾಸ್ ಆಗ್ಬೋದು?
ಓ,
ಇಲ್ಲ, ಪಾರ್ಕಿಂಗ್ ತಗೊಂಡ್ರೆ ಅಲ್ಲಿ ಬಿಡೋದು.
ಚಳಿ ಆಗ್ತಾ ಇದೆ, ಅದಕ್ಕೋಸ್ಕರ ಟೋಪಿ ಇಲ್ಲ ನನ್ರಲ್ಲಿ. ಉಳ್ದು ಎಲ್ಲ ಹಾಸ್ಪಿಟ್ಲಲ್ಲೂ ಟೋಪಿ ಇದೆ ನೋಡಿ. ಅವಳದ್ರಲ್ಲೂ ಐತೆ, ಅವನದ್ರಲ್ಲೂ ಐತೆ, ನನ್ರಲ್ಲಿ ಇಲ್ಲ. ಅದಕ್ಕೆ ನಾನೇನ್ ಮಾಡಿದೆ ಅಂದ್ರೆ,
ಹೆಂಗಿದ್ಯಾ ಗೊತ್ತಾ? ಒಳ್ಳೆ ಟಿನ್ ಟಿನ್ ತರ.
ಕಳ್ಳ ಕಳ್ಳ ಕಣ್ಣ ಕಾಣ್ತದೆ.
ಎಲ್ಲ ಹೆಂಗ್ ನೋಡ್ತಾರೆ ಹೇಳಿ ಇವಾಗ. ಎಲ್ಲ ಹೆಲ್ಮೆಟ್ ಹಾಕೊಂಡ್ರೆ ನನ್ ತಲೆಗೆ ಹಾಕೊಂಡ್ಬಿಟ್ಟಿದೀನಿ. ತಲೆ ತಲೆ ಗೈಸ್, ಉಪೇಂದ್ರ ಅವ್ರ ಫ್ಯಾನ್ ಅಲ್ವಾ?
ಇವಾಗ ಹೋಯ್ತಾ ಇದೀವಿ ಎಂಟ್ರೆನ್ಸ್.
ಸಕ್ಕದಾಗೈತೆ ಫಾ. ಇಷ್ಟೊತ್ತು ಬ್ಲ್ಯಾಕ್ ಆಯ್ತು, ಇವಾಗ ಎಲೆ ಎತ್ಕೊ ಬತ್ತವನೆ.
ಗಾಯ್ಸ್, ಬ್ಲ್ಯಾಕ್ ಅಟ್ರಾಕ್ಟಿವ್ ಇಲ್ಲ, because ನಾನು ಬ್ಲ್ಯಾಕ್, ಅದು ಬ್ಲ್ಯಾಕ್, ಅದಕ್ಕೆ.
ಹಾಕೋ.
ಇವಾಗ ಎಲ್ಲೋ ಹಾಕೋತಾ ಇದೀನಿ.
ಎಲ್ಲ ಎಲ್ಲ
ತಿರ್ಗೋ,
ಅಮ್ಮ ಹೇಳು ಸಾಂಗು.
ತಿರ್ಗಿ ಕಡೆ.
ಈಗ ಎದೊಳೈತಾ?
ದಿಂಗ್
ನಿಂತೈತಾ? ಅದು ನಿಂತೈತಾ?
ಕೋತಿ ಬೇಡ ಕಣ, ನೀನೇ ಕೋತಿ ತರ ಇದ್ಯಾ ಇಲ್ಲಿ.
ಕೋತಿಗಳು ಹೆಂಗ್ ಎದ್ರುಕೊಳ್ಳುತ್ತೋ ಆಮೇಲೆ ನನ್ನ ನೋಡಿ ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಟ್ರೆ.
ಅದೇ ಮಾಡೋದ್ ನಡಿ. ಗೈಸ್, ಇವನ್ಗಿರೋದಕ್ಕೆ ರಿಯಾಕ್ಷನ್ ನೋಡಿ, ಅದೆಲ್ಲ ಹೆಂಗ್ ನಗ್ತವ್ರೆ. ಪೆಕ್ರ ಅಲ್ಲ,
ಬಕ್ರ.
ಎಲ್ಲ ಕಿಸಿತವ್ರೆ ನೋಡಿ.
ನಿಂತ್ಕೊಂತ ಇಲ್ಲ, ಬಿದೋಗ್ತೈತೆ.
ಪಾಪ ಚಳಿ ಆಗ್ತೈತೆ.
ಆ ಬ್ಲ್ಯಾಕೇ ಚೆನ್ನಾಗಿತ್ತು ತಾನೇ, ನಿಂತ್ಕೊಂತ ಐತದು.
ಹಾ ನಡಿ.
ಅದಕ್ಕೂ ಚಳಿ ಆಗ್ತೈತೆ.
ಏನಾಗ್ತೈತೆ?
ಚಳಿ ಆಗ್ತೈತೆ. ಏನಾಗ್ತೈತೆ ದುಡ್ಡು ತಲೆ
ಅವಳೆ ಅವಳೆ ಕಾಣ್ತಾ ಇಲ್ಲ.
ಆಯ್ತಾ ಬ್ರೋ?
ಗೈಸ್, ಮಾರ್ನಿಂಗ್ ಮಾರ್ನಿಂಗ್ 20 ರೂಪಾಯಿ ಸಿಕ್ಕಿದೆ, ಲಕ್ಷ್ಮಿ ಸಿಕ್ಕಿದೆ ಬೆಳಗ್ಗೆ ಬೆಳಗ್ಗೆ ನಂದಿ ಬೆಟ್ಟದಲ್ಲಿ. ಸೊ ನನ್ನ ಲೈಫು ಇನ್ನೇನು 3 ವರ್ಷ 4 ದಿನ ಇದೆ ನ್ಯೂ ಇಯರ್ಗೆ, ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಇದು 20 ಕೋಟಿ ಆಗುತ್ತೆ, 200 ಕೋಟಿ ಆಗುತ್ತೆ, 2 ಲಕ್ಷ ಕೋಟಿ ಆಗುತ್ತೆ ಅನ್ಕೊಂಡಿದ್ದೀನಿ. ಇದನ್ನೇ ನಾನು 2 ಲಕ್ಷ ಕೋಟಿ ಅನ್ಕೊಂಡು ಇದನ್ನ ಜೋಬ್ಗೆ ಇಕ್ಕೋತಾ ಇದೀನಿ.
ವೆರಿ ಗುಡ್. ನಿಮ್ ಟೋಪಿ ಹಾಕೊಳ್ಳಿ,
ನೋಡಿ, ಎಲ್ಲ ತುಳ್ದಾಕ್ಬಿಟ್ಟಿದ್ದಾರೆ, ಯಾರಿಗೂ ಕಾಣಿಸ್ತಿಲ್ಲ, ನನ್ನ ಮುಂದೆನೇ ಬಿದ್ದೈತೆ.
ಟೋಪಿ ಹಾಕೊಳ್ಳಿ.
ಟೋಪಿ ಇಲ್ಲಿ ಫೋನ್ ಕೊಡಿ, ಅಲ್ಲಿ ಫೋನ್ ಪೇ ಮಾಡ್ಬೇಕು. ಗೈಸ್, ಇಲ್ಲಿ ನಂದಿ ಬೆಟ್ಟದಲ್ಲಿ ಪಾರ್ಕಿಂಗ್ಗೆ ಪೇ ಮಾಡ್ಬೇಕಂತ ಅನ್ಕೊಂಡಿದ್ರೆ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಅನ್ಕೊಂಬೇಡಿ. ಈ ಕಂಬ ಇದೆ ನೋಡಿ, ನೋಡ್ಕೊಳ್ಳಿ, ಇಲ್ಲಿ ಎಂಟ್ರಿ, ಅದು ಪಾರ್ಕಿಂಗ್ ಟಿಕೆಟ್ದು. ಅಲ್ಲಿಂದ ಇಲ್ಲಿಗೆ ಬನ್ನಿ,
ಅಂತೂ ಇಂತೂ ಪೇಮೆಂಟ್ ಆಯ್ತು.
ಇಲ್ಲಿ ಪಾರ್ಕಿಂಗ್ ಹಾ, ಇಲ್ಲಿ ನೆಟ್ವರ್ಕ್ ಸಿಗುತ್ತೆ. ನೀವು ಯಾರಾದ್ರೂ ನಂದಿ ಬೆಟ್ಟಕ್ಕೆ ಬಂದು ಫೋನ್ ಪೇ ಆಗ್ತಾ ಇಲ್ಲ ಅಂದ್ರೆ ಈ ಸ್ಪಾಟಿಗೆ ಬಂದು ಫೋನ್ ಪೇ ಮಾಡಿ ಆಗುತ್ತೆ.
ತಿಳ್ಕೊಬಿಡಿ.
ಗೈಸ್, ಇವರಿಬ್ರು ಕರಾಟೆ ಮಾಡ್ತಾರೆ.
ಗಾಯ್ಸ್, ಇವಾಗ ಮೇಲೆ ಹೋಗ್ತಾ ಇದೀವಿ, ಬನ್ನಿ. ಟೋಪಿ ತೆಗ್ಬಿಟ್ಟಿದ್ದೀನಿ, ಅದೊಂಥರ ಅಜೀಬಾಗ್ ಕಾಣ್ತೈತೆ, ಅದಕ್ಕೆ ತೆಗ್ಬಿಟ್ಟಿದ್ದೀನಿ. ಓಕೆ ಗಾಯ್ಸ್, ಫುಲ್ ಫಾಗ್ ನೋಡಿ. ಇನ್ನ ಮೇಲ್ಗಡೆ ಆ ವ್ಯೂ ನೋಡ್ಬೇಕಂತ ಅನ್ಕೊಂಡಿದೀನಿ. ನಾನು ಆ್ಯಕ್ಚುಲಿ ಬಂದಿದ್ದೆ ಸನ್ರೈಸ್ ನೋಡಕ್ಕೆ, ಬಟ್ ಸೂರ್ಯ ಅಣ್ಣ, ಸೂರ್ಯ ಬರಲ್ಲ ಇವತ್ತು.
ಇವತ್ತು ಬರಲ್ಲ, ಬಂದವನು ಆಲ್ರೆಡಿ ಇಲ್ಲೆಲ್ಲಿ ಕಾಣಿಸ್ತಾನೆ.
ಹಾ, ಬಂದವನ ಕಾಣ್ತಾನೆ ಇಲ್ಲ.
ಇದೇನ್ ಮಾಡೋಣ, ಇದನ್ನೇನ್ ಮಾಡೋಣ ಫಾಗು ನಾವೇನು ಮಾಡಕ್
ಈ ಇದ್ರಲ್ಲಿ ನನ್ನ ಕಾರಲ್ಲಿ ನಿಂತಿದೆ ತೋರಿಸಿ, ಕಂಡಿಡೀರಿ.
ಎಲ್ಲ ಬಿಳಿ ಬಿಳಿ
ಅಲ್ಲಿ ನಿಲ್ಸಿದೀನಿ. ಎಲ್ಲಿ ಕಾಣ್ತದೆ? ಎಲ್ಲಿ ಎಲ್ಲಿ?
ಎಲ್ಲಿ ಬ್ರೋ? ನಮಗೂ ಕಾಣಿಸ್ತಿಲ್ಲ ಕಾರು.
ಗಾಯ್ಸ್, ಎಲ್ಲಿದೆ ಗೊತ್ತಾ ನನ್ನ ಕಾರು? ಅಲ್ಲಿ ಬಸ್ ನಿಂತೈತೆ ನೋಡಿ, ಇದು ಬಸ್ಸು
ಬಸ್ಸಲ್ಲಿ
ಅಲ್ಲಿ ಕಾಣ್ತೈತೆ, ಇಲ್ಲಿ ಕಾಣ್ತೈತೆ ನೋಡಿ ಇಲ್ಲಿ.
ಮೂವ್ ಆಗ್ತೈತೆ, ಅಲ್ಲೇ ಅಕ್ಕಪಕ್ಕ ಐತೆ,
ನಮ್ಮ ಕಾರ್ ಇಲ್ಲಿ ಇಲ್ಲೆಲ್ಲ ನಿಲ್ಸ್ನಲ್ಲ.
ಪಕ್ಕದಲ್ಲೆಲ್ಲ ಐತೆ.
ಹಾ ಗಾಯ್ಸ್, ಎಲ್ಲಿದೆ ಗೊತ್ತಾ ನನ್ನ ಕಾರ್? ಇಲ್ಲಿ ಎಲ್ಲಿ ಗೊತ್ತಾ? ಇಲ್ಲಿ ತೋರಿಸ್ತೀನಿ. ಇದೇ ನನ್ನ ಕಾರು. ಅಲ್ಲಿ ಬ್ರೋ, ಇಲ್ಲಿ ನೋಡಿ, ಇವಾಗ ಬಸ್ ಹೋಯ್ತು.
ಹಾ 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 ಹಾ
ಅದು ನನ್ನ ಕಾರು ಚಿಕ್ಕ ಇದೆ, ಕಾಣಿಸಲ್ಲ. ಇವಾಗ ಬಸ್ ಹೋಯ್ತಲ್ಲ, ಬಸ್ ಮುಂದೆನೆ ನನ್ನ ಕಾರು. ಗೈಸ್ ನೋಡಿ,
ಬ್ರೋ ಆಯ್ಕ ಬ್ರೋ, ಹ್ಯಾಟ್ ಆಯ್ಕ ಬ್ರೋ. ಅಲ್ಲಿ ಬಿಟ್ಬಿಡ್ತಾಳೆ, ಅಲ್ಲಿ ಬಿಡು,
ಹ್ಯಾಟು.
ನಮ್ಗೆ ನಡಿಯಕ್ ಆಗ್ತಾ ಇಲ್ಲ
ಓಡೋಗು.
ಗಾಯ್ಸ್, ಇವಾಗ ಇವ್ರನ್ನ ಒಂದು ಬುಟ್ಟಿ ಹಿಂದೆ ಕಟ್ಕೊಂಡು ಎತ್ಕೊಂಡು ಹೋಗೋಣ ಅಂತ ಇದೀವಿ.
ನಿಜವಾಗ್ಲು. ಪ್ಲೀಸ್
ಹಾಂ, ನಾವೇ ಇದಾಗಿರ್ತೀವಿ ಅಲ್ಲಿ. ಗಾಯ್ಸ್, ಇವಾಗ ಹೋಗ್ತಾ ಇದೀವಿ ನಂದಿ ಬೆಟ್ಟ.
ಗೊತ್ತಾಯ್ತಲ್ಲ,
ಪೊದೆಯಲ್ಲಿ ಯಾರ್ಯಾರು ಇದಾರೋ ಗೊತ್ತಿಲ್ಲ.
ಅವನು ಟೋಪಿ ಹಾಕೊಂತ ಇಲ್ಲ. ಎಷ್ಟ್ ಟೋಪಿ ಹಾಕೊಂತ ಇಲ್ಲ.
ನಾಚಿಕೆ. ಹಾ, ನಿನ್ ಫ್ರೆಂಡ್,
ನಾವೀಗ
ನಿನ್ ಫ್ರೆಂಡ್ ಬ್ರೋ ಇತ್ತಾಕು ಹೋಗಪ್ಪ, ಏನೋ ಹೇಳ್ರಿ.
ಹಾಕೋ. ಏನಂದ? ಏನಂದಪ್ಪ?
ನಂದಿ ಬೆಟ್ಟ ಮೇಲೆ ಹೋಗ್ತಾ ಇದೀವಿ. ಇಲ್ಲಿ ಪೊದೆಯಲ್ಲಿ ಯಾರ್ಯಾರು ಏನೇನು ಎಲ್ಲಿರ್ತಾರೋ ಗೊತ್ತಿಲ್ಲ ಅಂದೆ. ನೋಡಿ ಗಾಯ್ಸ್ ವ್ಯೂ, ಅಪ್ಪ ಫುಲ್ ಫಾಗು. ಆ ಮರದತ್ರ ಸಖತ್ತಾಗಿ ಬರುತ್ತೆ ಫೋಟೋ, ಮರದತ್ರ ಚೆನ್ನಾಗಿ ಬರುತ್ತೆ. ಕಪಲ್ಸು ಫಸ್ಟ್ ಟೈಮ್ ಬರ್ತಾರ ನಂದಿ ಬೆಟ್ಟಕ್ಕೆ. ಹಾ, ನೀವು ಲವ್ ಮಾಡ್ದಾಗಿಂದ ನಂದಿ ಬೆಟ್ಟಕ್ಕೆ ಬಂದೇ ಇಲ್ವಾ?
ಅವಳು ಬಂದ ನೋಡು,
ಇಲ್ಲ, ಈಗ ಬರ್ತಿರೋದು
ಇವಾಗೇ ಬರ್ತಾರದ? ಏನ್ ಮಾಡ್ತಾ
ಹೆಂಗಿದೆ?
ಗಾಯ್ಸ್.
ಇದ್ರಿ ಮತ್ತೆ?
ಎಲ್ಲ ಲವ್ ಮಾಡಿ ನಂದಿ ಬೆಟ್ಟಕ್ಕೆ ಬನ್ನಿ.
ಗಾಯ್ಸ್, ಇವ್ರು ಲವ್ ಮಾಡಿ ಒಂದ್ ವರ್ಷ ಆಗಿದೆ, ಇವ್ರು ಇನ್ನ ಇವಾಗ ಬಂದಿರೋ ನಂದಿ ಬೆಟ್ಟಕ್ಕೆ. ಆಕ್ಚುಲಿ ನಾವು ಅಷ್ಟೇ, ಇವಾಗ ಹೋದ್ ವರ್ಷ ಬಂದಿದ್ದು, 4 ವರ್ಷ ಆದ್ಮೇಲೆ ನಂದಿ ಬೆಟ್ಟಕ್ಕೆ ನಾವು ಬಂದಿರೋದು ಕೂಡ.
ಹೌದು,
ಸೊ ಎಲ್ಲ ಹೇಳ್ತಾರೆ ನಂದಿ ಬೆಟ್ಟದಲ್ಲಿ, ನಂದಿ ಬೆಟ್ಟ ಫೇಮಸ್ ಲವರ್ಸ್ಗೆ ಅಂತ. ನೋಡಿ, ನಾವು ಲವರ್ಸೇ ನಂದಿ ಬೆಟ್ಟ ಇವಾಗ ನೋಡ್ತಾ ಇದೀವಿ. ಹಾ, ಏನಂತೀರಾ
ಕರೆಕ್ಟ್.
ಏನ್ ಹೇಳ್ತೀರಾ ಅಷ್ಟೇ.
ಗಾಯ್ಸ್? ಇಲ್ಲೆಲ್ಲ ಫುಲ್ಲು ತಲೆ ತಿರುಗ್ತಾ ಐತೆ, ಯಾಕಂದ್ರೆ ನಾಷ್ಟ ಮಾಡಿಲ್ಲ ಗಾಯ್ಸ್.
ಅಲ್ಲಿ 10 ಗಂಟೆಗೆ ನಾಷ್ಟ ಕ್ಲೋಸ್ ಗಾಯ್ಸ್.
10 ಗಂಟೆಗೆ ನಾಷ್ಟ ಬೇರೆ ಕ್ಲೋಸು. ನಾವಿಲ್ಲೇ ನಂದಿ ಹಿಲ್ಸ್ ಪಕ್ಕನೇ ಒಂದು ರೆಸಾರ್ಟ್ ಇತ್ತು, ಅಲ್ಲೇ ಬಂದಿದ್ದು.
ಹೌದು,
ಅದಕ್ಕೆ ಇಲ್ಲಿ ಬಂದು ಇಲ್ಲಿ ಹಿಂಗೆ ನೋಡೋಣ ಅಂತ ಈಗ ಬಂದು.
ಈಗ ಹೋದ, ಈಗ ಹೋಗ್ಬೇಕು. ಹಾ ಅಷ್ಟೇ. ಬೆಳಗ್ಗೆ ಎದ್ದೆ, ಮುದ್ದೆ ಉಂಡೆ, ಬ್ಲಾಗ್ ಮಾಡ್ತಾನಲ್ಲ ಒಬ್ಬ, ನೋಡಿದ್ಯಾ?
ಗಾಯ್ಸ್, ಇವಾಗ ನನ್ನ ಕೈ ನೋವು ಬಂತು, ಮುಂದಕ್ಕೆ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಮಾಡ್ತೀನಿ.
Daily vlog.
ಇವಾಗ ಕೈ ನೋವು ಬಂತು.
So beautiful,
ಏನ?
ಇದೇನು ನಿಲ್ತಾ ಇಲ್ಲ ಹಿಂಗೆ.
so beautiful. ಅದೇಮ್ಮ, so elegant, looking like a wow.
Looking like a wow.
Looking like a wow.
Yeah.
Guys, ನಿಮಗೆಲ್ಲ ಒಂದು ಚಾಲೆಂಜ್ ಕೊಡ್ತಾ ಇದೀನಿ.
ಏನು?
ಇಲ್ಲಿ ಹಿಂದೆಗಡೆ ಕಾಣ್ತಾರೋ ಬ್ಯಾಕ್ ಗ್ರೌಂಡಲ್ಲಿ ಒಂದು ಸಾಂಗ್ ಶೂಟ್ ಆಗಿದೆ, ರಾಜಾ ಹುಲಿ ಮೂವಿದು.
ಹ್ಮ್
ನೀನು ಸುಮ್ಮನೆ ಇವರಿಬ್ರಲ್ಲಿ.
ಹ್ಮ್
ರಾಜಾ ಹುಲಿ ಮೂವಿದು.
ನಂಗೆ ಗೊತ್ತು.
ಯಾವುದು?
ಏನ್ ಗೊತ್ತಾ?
ಹೇಳು.
ಅದೇ ಅವನು ಯಶ್
ಹಾಂ.
ಮೇಲೆ ಕರ್ಕೊ ಬರ್ತಾನೆ.
ಹಾಂ, ಸಾಂಗು ಕ್ಲೂ.
ಕ್ಲೂ ಹೇಳಿ.
ಕ್ಲೂ ಎಲ್ಲ ಗೊತ್ತು.
ಕ್ಲೂ ಕೊಡ್ಲಾ? ಓಂ ಹಿಂದೂ ಗುರುತು ಅಂತೆ.
ಅದಲ್ಲ.
ಚಲ್ತಾ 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 ಒಂದು. ಆಮೇಲೆ ಹೇಳ್ಬಿಟ್ರಾ?
ಚಲ್ತಾನೆ.
ಇವಳು ಓಂ ಹಿಂದೂ ಗುರುತು ಅಂದ್ರೆ ಹ್ಞೂ ಅದೇ ಅಂತೆ.
ಸ್ಟಾರ್ಟಿಂಗ್ ಸಾಂಗ್ ಅದು ಓಂ ಹಿಂದೂ ಗುರುತು.
ಗೈಸ್, ಚಲ್ತಾ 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 ಚಲ್ತಾ
ಚೆಲ್ಲೋಯ್ತು.
ಚಲ್ತಾ ಚಲ್ತಾ.
ಟೋಪಿ ತಂದಿರೋದು ವೇಸ್ಟ್.
ಚೆಲ್ಲೋಯ್ತು ನೈಟ್ ಗೈಸ್.
ಡ್ರೋನ್ ಬಿಟ್ಟವ್ರ ಎಲ್ಲಿ? ನೆಟ್ವರ್ಕ್ ಇಲ್ಲದೆ ಬಿದ್ದೋದ್ರೆ ಏನ್ ಮಾಡ್ತಾರೆ? ಓ, ತಗೋಬರ್ಬೇಕಾಯ್ತು. ಇಲ್ಲಿ ಒಳ್ಳೆ ಮಜಾ ಇರೋದು. ನಮ್ ಡ್ರೋನ್ ನಂದಿ ಬೆಟ್ಟದಿಂದ ಕೆಳಗೆ ಹಾರೋಯ್ತು ಅಂತ ಒಂದು ವ್ಲಾಗ್ ಮಾಡ್ಬೋದಾಗಿತ್ತು. ಆ ವ್ಲಾಗ್ ಏನಾನ ಅದೇನೋ ಬಿದ್ದೋದ್ರೆ ಡ್ರೋನು
ಹೋದ್ರೆ ಅವ್ರ ಹಣೆ ಬರ.
ನೆಟ್ವರ್ಕ್ ಇಲ್ಲದೆ.
ಅವ್ರ ಹಣೆ ಬರ.
ಇಲ್ವಾ? ಗಾಯ್ಸ್, ಬಂಡೆ ಎತ್ತುತ್ತಾ ಇದೀವಿ ಗಾಯ್ಸ್. ಫಾಗ್ ಕಾಣ್ತಾ ಇದೀವಿ ಇವಾಗ ನೋಡಿ.
ಕಷ್ಟ.
ಗೈಸ್, ನಂದಿ ಬೆಟ್ಟದ ಮೇಲೆ ಇದು ಡ್ರೋನ್ ಬಿಟ್ಟಿದ್ದಾರೆ. ಅದು ಯಾರಾದರೂ ಡ್ರೋನ್ ಆಡ್ಸೋರಿದ್ರೆ ಇಲ್ಲಿ ಆಡ್ತಾ ಇದೆ ನೋಡಿ ಡ್ರೋನ್. ಅದೇನಾದರೂ ನೆಟ್ವರ್ಕ್ ಇಲ್ಲದೆ ಬೀಳಲ್ವಾ ಅಂತ ನನ್ನ ಡೌಟು.
ವಿಜಯ್
ಹಾಂ, ಐಸ್ ಕ್ರೀಮ್ ಸಿಗುತ್ತೆ ಮುಂದೆಗಡೆ, ಚಿಪ್ಸು, ಕುರ್ಕುರೆ ಎಲ್ಲ ಸಿಗುತ್ತೆ.
ನೈಸ್.
ಇಲ್ಲಿ ನೋಡ್ಕೊಂಡು ಹೋಗೋಣ ಬಾ. ನಮ್ಮ ಜನಕ್ಕೆ ತೋರ್ಸೋಣ.
ನಂಗೆ ಬೇಗ ಸುಸ್ತಾಗುತ್ತೆ ಗಾಯ್ಸ್.
ರೈತರಿಗೆ ಸುಸ್ತಾಗುತ್ತಂತೆ.
ಯಾ.
ನಮಗೆ ಸುಸ್ತಾಗಲ್ಲ, ಆದರೂ ಟಯರ್ಡ್ ಆಗುತ್ತೆ.
ಟಯರ್ಡ್ ಆಗುತ್ತೆ.
ಫೋನ್ ನೋಡಿ ಹಿಂಗ್ ಬಿಟ್ಟು ಈ ಥರನು ವ್ಲಾಗ್ ಮಾಡೋದು ನೋಡಿ ಸುಸ್ತಾಗಿ.
ಸುರಭಿ, ನಿನ್ ದೇವಸ್ಥಾನ ಬಂತು.
ಹಾ, ಬಾರಿ ಬಾರಿ ಹೋಗಿ ಇವಾಗ ಕಾಣ್ತಾ ಐತೆ. ಜನಗಳೇ ಕಾಣ್ತಾ ಇಲ್ಲ ನೋಡಿ. ಎಷ್ಟು ಜನ ಇದ್ದಾರೆ ಅಲ್ಲಿ. ಅಲ್ಲಿ ಕಾಣ್ತಾರೆ ಜನ ಎಲ್ಲ ನೆರಳು ತರ ಕಾಣ್ತವ್ರೆ. ಬೆಟ್ಟದಲ್ಲಿ ಎಲ್ಲೋ ಏರೋಪ್ಲೇನ್ ಹೋಗ್ತಾ ಇದೆ. ಎಲ್ಲೋಗ್ತಾ ಇದೆ? ಸೌಂಡ್ ಮಾಡ್ತಾ ಬರ್ತಾ ಇದೆ. ಎಲ್ಲ ಏರೋಪ್ಲೇನು. ಬನ್ನಿ ಬನ್ನಿ ಜನರೇ ಬನ್ನಿ. ಬಾಪು, ನಿಂಗೆ ಜ್ಯೂಸ್ ಕೊಡ್ತೀನಿ, ಐಸ್ ಕೊಡ್ತೀನಿ, ಚಿಪ್ಸ್ ಕೊಡ್ತೀನಿ. ಏನೇ ಬೇಕು? ಪಾನಿಪುರಿ ಬೇಕಾ? ಗಾಯ್ಸ್ ನೋಡಿ ಗಾಯ್ಸ್, ಸಿಗರೇಟ್ ಸೇದ್ತಾ ಇದ್ದಾಳೆ ಇವಳು ಸುರಭಿ. ಉಪ್ಪನು ಏ ಹೊಗೆ ಬಂತು. ಇವಳು ಸಿಗರೇಟ್ ಸೇತಾ ಹೇಳು ಗಾಯ್ಸ್.
ಬ್ರೋ, ಬುದ್ಧಿ ಹೇಳಿ, ಸಿಗರೇಟ್ ಸೇತಾ ಯಾರು? ಯಾರು? ನಾವು ಹುಡುಗರು. ಗಾಯ್ಸ್, ಇದೇನು ಕಾಣ್ತಾ ಇಲ್ಲ. ಅದೇನೋ ನಾನು ಹಿಂಗಿರುತ್ತೆ ಅನ್ಕೊಂಡೆ ಗೊತ್ತಾ ಪಾವು. ಗಾಯ್ಸ್, ಸುರಭಿಯವರ ಫ್ರೆಂಡು, ಸುರಭಿ ಅವ್ರ ತಂಗಿ. ಫೋನ್ ನೀನ್ ಕಿತ್ಕೊಬಿಡುತ್ತೆ ಅಂತ ಭಯ ಗೈಸ್, because lakh ಗಟ್ಟಲೆ ಫೋನ್, ಲಕ್ಷ ಫೋನ್ ಇದು.
ಸುರಭಿ ರಿಯಾಕ್ಷನ್ ನೋಡಿ ಗಾಯ್ಸ್, ನೋಡಿದ ತಕ್ಷಣ.
ಗೈಸ್ ಗೈಸ್, ನಿಮ್ಗೆ ಹೇಳಿದ್ನಲ್ಲ ಕೋತಿ ಮುಂದೆ ಇದು ಹಾಕೋತೀನಿ ಅಂತ.
ಇದು
ಇದು ಇದು ಇದು ಗೈಸ್, ಇಲ್ಲೆಲ್ಲ ಬೇಡ, ಅಲ್ಲಿ ಮುಂದೆಗಡೆ ಇನ್ನ ಕೋತಿಗಳಿರ್ತಾವ, ಅಲ್ಲಿ ಹಾಕೋತೀನಿ. ನನಗೆ ಭಯ ಆಯ್ತಾಯ್ತು ಇಲ್ಲಿ.
ಗಾಯ್ಸ್, ನಾವಿದೀವಿ ಇವಾಗ.
ಗೈಸ್ ನೋಡಿ ವ್ಯೂ, ಏನು ಕಾಣ್ತಾ ಇಲ್ಲ. ಓ ಈಟು ಕಾಣ್ತಾ ಐತೆ ಅಷ್ಟೇ, because full fog ಇದೆ. ಇಲ್ಲಿ ಚೆನ್ನಾಗಿ ಬರ್ತೈತೆ. ಚಳಿ ಬಿಟ್ರಿ.
ಬೇಡವಾ?
ತಲೆಯಲ್ಲಿ
ಸಾಮಾನಿಲ್ಲ ನಿಮ್ ತಲೆ, ಸಾಮಾನಿಲ್ವೇನೆ?
ಏನಂದ? ಏನಂದೆ?
ತಲೆಯಲ್ಲಿ ಸಾಮಾನ್ ಇಲ್ವಾ ಅಂದೆ.
ತಲೆ ಸಾಮಾನ ಅಲ್ಲ, ತಲೆಯಲ್ಲಿ ಸಾಮಾನ್ ಇರುತ್ತಾ?
ಯಾಕೆ ನಿಂಗೂ ಇಲ್ವಾ?
ಏನ್ ಬ್ರೋ ತಲೆ ಸಾಮಾನ್ ಇಲ್ವಾ ಅಂತ ಕೇಳ್ತಾರೆ.
ಬಿಟ್ಟು ಲೊಪ್ಪರ್ ಏನು
ಆಗೈತೆ ನೋಡಿ, ಬೇಡ
ಬ್ಲಾಗೇನೆ ಲೊಪ್ ಏನೇ ಬ್ಲಾಗರು
ಏನು ಮತ್ತೆ
ನೋಡಿ, ಕಮೆಂಟ್ ಹಾಕ್ತಾರೆ ಎಲ್ಲ ಬರೀ ರೀಲ್ಸ್ ಅಷ್ಟೇ ನೋಡ್ಕೊಂಡಿದ್ದಾರೆ.
ಕಟ್ಟು.
ನೀವು ಅಷ್ಟೇ ಮಾಮ, ಬರೀ ರೀಲ್ಸ್ಗಷ್ಟೇ ಅಂತ.
ಮಾಮ.
ಮಾಮ ಅಲ್ಲ ಮಾ.
ಗೈಸ್, ಇವಳಂದ್ಲು ಸಖತ್ತಾಗಂದ್ಲು.
ತೊಳಿ.
ತಲೆಯಲ್ಲಿ
ಸುರಭಿ ತಲೆ ಸಾಮಾನ್ ಇದೆಯಂತೆ.
ಇನ್ನ ಎರಡು.
ಯಾರ ತಲೆಲಿಲ್ಲ ಕಮೆಂಟ್ ಮಾಡಿ.
ಯಾರ್ ತಲೆಯಲ್ಲಿ ಇಲ್ಲ.
ಯಾರ ತಲೆಯಲ್ಲಿ ಸಾಮಾನ್ ಇಲ್ಲ ಕಮೆಂಟ್ ಅಂತೆ ಮಾಡಿ guys. No bad comments, only positive comment.
good
ಅದ್ರಲ್ಲೇನ್ ಬ್ಯಾಡ ಐತೆ?
ಗೈಸ್, ಏನ್ ಗೊತ್ತಾ, ಇವರು
ಇವ್ರೇನೋ ಅಂದ್ರಲ್ಲ ಚಡ್ಕೋತಾರೆ ಅಂತ.
ಸುರಭಿ ಬೇಬಿ ನಾಯಿ ಅಂತ ತೋರ್ಸಿದ್ರೆ ಸುರಭಿ ಏನ್ ಅಂದ್ಲು ಗೊತ್ತಾ ಗಾಯ್ಸ್? ಹೇಳುದ,
ನಮ್ ಬೇಬಿ ದೊಡ್ಡ.
ಏನು ನಾನೇನಿಲ್ಲ.
ನನ್ ಬೇಬಿ ಅಷ್ಟ್ ದೊಡ್ಡದಾಗುತ್ತೆ.
ಇನ್ನೊಂದ್ ಏನ್ ಗೊತ್ತಾ ಗಾಯ್ಸ್, ಇಲ್ಲಡಿ ಇಲ್ಲಿ ಇದೆಲ್ಲ ಇದು, ಅಲ್ಲೊಂದ್ ಕೋತಿ ಓಡೈತಾ ಇದ್ರೆ ಕೋತಿಗೆ ಅಣ್ಣ ನೀನ್ ಚಡ್ಡಿ ಹಾಕಕ್ಕಿಲ್ವಾ ಅಂತ ಕೇಳ್ತಾರೆ ಗಾಯ್ಸ್.
ಏ ನಾನು ಅವ್ರು ಕೇಳಲಿಲ್ಲ, ಇವ್ರಿಗೆ ಕೇಳಿದ್ದು, ನೀ ಚಡ್ಡಿ ಹಾಕಲ್ವಾ ಅಂತ.
ಏ ನಾನು ಹಾಕಿದೀನಿ ಪ್ಯಾಂಟ್ ಅದು. ಏ ಮಾಡ್ತಾಳ, ಅಲ್ಲೊಂದು ಕೋತಿ ಓಡಾಯ್ತು ಗೈಸ್.
ಗೈಸ್,
ಇಲ್ಲ, ನಾನು ಅಕ್ಕ ಯಾರಿಗೆ ಕೇಳಿದ್ದು?
ನಾನು ನೋಡಿಲ್ಲ.
ಯಾರಿಗೆ ಕೇಳಿದ್ದು?
ಹಾ
ಯಾರಿಗೆ ಕೇಳಿದ್ದು?
ಬ್ರೋ, ನಿಮ್ ಚಡ್ಡಿನ ಹಾಕಿದ್ರೆ ನೋಡಿ ಬ್ರೋ ಅಂತ ನೀವು ವಿಡಿಯೋ ಮಾಡೋಕಿದ್ರೆ
ಅಪ್ಪ ದೇವ್ರೆ, ಇಷ್ಟೊಂದು ನಮ್ ಲೈಫಲ್ಲಿ ಇವತ್ತೇ ಗೈಸ್ ಬೆಳಗ್ ಬೆಳಗ್ಗೆ ನಗ್ತಾ ಇರೋದು.
ಏನು
ಎದ್ದಿರೋದೇ
ಅಲ್ಲಲ್ಲ ತಿನ್ನಕ್.
ಸೊ ಬನ್ನಿ, let's go.
Surabhi, ಯಾಕೆ ಆಯ್ಕೊಂಡ್ ತಿಂತಾ ಇದ್ಯಾ?
Surabhi
ಯಾಕೆ ಆಯ್ಕೊಂಡ್ ತಿಂತಾ ಇದ್ಯಾ? ಬಾ ಇಲ್ಲಿ.
ಎಲ್ಲಿ ಬಂತು?
ಗೈಸ್ ನೋಡಿ, ಇವಾಗ ಮ್ಯಾಚ್ ಮಾಡ್ತೀನಿ. ಬಾ ಇಲ್ಲಿ, ಬಾ ಇಲ್ಲಿ.
ಅಕ್ಕ, ಇಲ್ಲಿ ಇಲ್ಲಿ
ಅಲ್ಲಿ ನೋಡಿ ಹೆಂಗ್ ಆಯ್ಕೊಂಡ್ ತಿಂತಾ ಇದೆ.
ಪ್ಲೇಟ್ ಇಟ್ಕೊಂಡಿತ್ತು.
ಗೊತ್ತಾ, ಇವರು ಮ್ಯಾಂಗೋ ನನ್ ಬೇಬಿ ಅಂತಾರೆ.
ಹೆಂಗೋಯ್ತವ್ರಿಬ್ರು? ಉಯ್ ಕೋತಿ.
ನೋಡಿ ನೋಡಿ ಹೆಂಗ್ ನೆಗಿತಾವನೆ.
ಯಾರು
ನೀನೇ ಕೆಳಗಡೆ ತಿರ್ಕೊಂಡು ತಿಂತಿದ್ರು ಅಂತ.
ಗೈಸ್, ಇವಾಗ ನನ್ಗೇನು ಊಟ ಅಲ್ಲ ಇವಾಗ ಪಾಪ ಅದನ್ನ ನೋಡಿ.
ಈಗ ಅಲ್ಲ ಬ್ರೋ, ಇಲ್ಲೇನೋ ಅಂತೇಳ ನೋಡಿ.
ಏ ಇರು, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್
ನಾನು ಏನ್ ಗೊತ್ತಾ, ನೀವ್ ಯಾಕೆ ಆ ಕಡೆ ತಿರ್ಕೊಂಡು
ನಾಚಿಕೆ ಅನ್ಸುತ್ತೆ. ಎಲ್ಲಿ ಎಲ್ಲಿ
ಜೈ ಶ್ರೀರಾಮ್, ಇರು ಒಂದ್ ನಿಮಿಷ. ಗೈಸ್, ಇವಾಗ ನನಗೆ ಮನ್ಸಿಗೆ ಬೇಜಾರಾಯ್ತು. ಪಾಪ ಅದು ಡಸ್ಟ್ಬಿನಲ್ಲಿ ಎತ್ಕೊಂಡ್ ತಿಂತಾ ಇದೆ, ಅದಕ್ಕೋಸ್ಕರ ನಾನು ಇವಾಗ ಫ್ರೂಟ್ ಕೊಡ್ತೀನಿ ಅದಕ್ಕೆ.
ಕೊಡ್ಸಪ್ಪ.
ಅಲ್ಲಿ ಹಾಕಿದಾರೆ ಗೈಸ್, ಅದು ತಿಂತಾ ಇದೆ.
ನಾ ಮರಿಗೆ ಹಾಕೋ.
ಪೋ ಪೋ, ಫಸ್ಟ್ ನನ್ ಕೊಡು ಪೋ.
ಹೋಗ್ ಕೊಡ್ತೀರಾ? ಬಾ, ಏನ್ ಮಾಡಲ್ಲ ಬಾ. ಹಿಂಗ್ ಹಿಡ್ಕೊ, ಹಿಂಗ್ ಕೊಡು, ಇಸ್ಕೊಡು. ಆ ಕಡ್ಡಿ ಹಿಂಗ್ ಕೊಡು. ಹೋಗು, ನಿಜ ಏನು ಮಾಡಲ್ಲ, ಹೋಗು ಕೊಡು. ಬಾ, ನೀನು ಕೊಡು.
ಹಾ, ಹಿಂಗ ಇಟ್ಕೊಳಪ್ಪ.
ಬೀಳ್ಸ್ಬೇಡ, ಹತ್ರಕ್ ಬಾ ವಿಜಯ್.
ಏಕೆ ಹುಳಿನಾ?
ಹುಲಿ ತಾ ಬ್ರೋ, ನಾನು ಕೊಡ್ಬೋದಿನಿ.
ಗೈಸ್, ಕೋತಿಗಳು ಜಗಳ.
ಫೀಡಿಂಗ್ ಕೊಡ್, ಫೀಡಿಂಗ್. ಸುಮ್ಮನೆ ರೇ, ಸುಮ್ಮನೆ ರೇ. ಅದು ಹಂಗೆ ಬೈದ ಬಿಡುತ್ತೆ ಬಿಡು, ಎತ್ಕೊಳ್ಳುತ್ತೆ ಬೇಕಾದ್ರೆ.
ಇಲ್ಲಿ ಹೆಂಗ್ ಇಟ್ಕೊಂಡೈತ್ ನೋಡಿ.
ಎಲ್ಲ ಊಟನೇ ಇಲ್ಲ. ಅವ್ರು ಗೊತ್ತಾ, ಅವರು ಒಬ್ರು ತಿಂತಾ ಇದ್ರ, ಅದು ಬಿದೋಯ್ತ ಕೆಳಗೆ ಮಾವಿನಕಾಯಿ, ಅದನ್ನ ಎತ್ತಿ ಕೋತಿ ಕೊಡಕ್ ಹೋದ್ರ. ಅದು ಕೆಳಗ್ ಬಿದ್ದಿರೋದ್ ನೋಡ್ಬಿಟ್ಟು ಅದು ಈಸ್ಕೊಂತು, ಹಂಗೆ ನೋಡ್ಬಿಟ್ಟು ಧೂಳಾಗಿರೋದು ಹಂಗೆ ಬಿಸಾಕ್ಬಿಡ್ತು.
ಬಿಸಾಕೈತಿರಿ.
ಫ್ಲೇವರ್ ತಗೋ ಮಾಮ್, ತಗೋ ಮಾಮ್. ಯಾಕೆ ಮಾಮ್?
ಮುನ್ಸು ಅದಕ್ಕೆ.
ಮಾಮ್, ಪೈನಾಪಲ್ ಚೆನ್ನಾಗಿಲ್ವಾ ಮಾಮ್? ಇರು ಮಾಮ್.
ಇದು ಖಾರಕ್ಕೆ ಅನ್ಸುತ್ತಿದ್ರೆ ಸೂಪರ್ ಐತೆ.
ಏಯ್.
ಹಾ ಮಾಮ್, ಮಾಮ್ ಪೈನಾಪಲ್ ತಿನ್ ಮಾಮ್, ಜಾಸ್ತಿ ಐತೆ ಪೈನಾಪಲ್. ಏನೋ ಮಾಡ್ತಾ ಇದೆ ನೋಡಿ, ಹೆಂಗಿದೆ, ರಗಡಾಗಿದೆ. ರಗಡಾಗಿದೆ ಕೋತಿ. ಹಾ, ಪೋಸ್ ಕೊಡಿ, ಅಲ್ಲಿ ಕೊಡಿ. ಇವಾಗ ವಿಡಿಯೋ ಮಾಡಿದೀವಿ, ಅಲ್ಲಿ ತೇಜ್ ಅವ್ರನ್ನ ಮಾತ್ರ ಝೂಮ್ ಮಾಡಿ, ಝೂಮ್ ನೋಡಿ, ತೇಜ್ ಅವ್ರನ್ನ ಮಾತ್ರ ನೋಡಿ.
ಗೈಸ್,
ಹಾ, ಇವಾಗ ನೋಡಿ. ಏನ್ ಬ್ರೋ ಅದು? ಅಲ್ಲ, ಹಿಂಗೆ ಹಿಂಗ ಅಂದ್ಬಿಟ್ಟು ಇದು ಓಕೆ, ಇದು ಓಕೆ, ಸ್ಟಾರ್ಟಿಂಗ್ ಓಕೆ, ಆಮೇಲೆ ಇದು ಓಕೆ, ಆಮೇಲೆ ಇದ್ಯಾಕೆ?
ಅದೊಂದು ಸ್ವ್ಯಾಗ್, ಅದೊಂದು ಸ್ವ್ಯಾಗ್, ಅದೊಂದು ಅದ್ ಹಿಂಗೋಗಿ ಹಿಂಗ್ ಬಂದ್ಬಿಡ್ತು.
ತಾನೇ?
ಲಾಸ್ಟ್ ಟೈಮ್ ಒಂದ್ಸಲ ವಿಡಿಯೋಲ ಹಿಂಗೆ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್.
ಅಲ್ಲ, ಅವ್ರು ಹಿಂಗ್ ಹಿಂಗ್ ಮಾಡಿದ್ರು ಓಕೆ, ಆಮೇಲೆ ಹಿಂಗ್ ಮಾಡ್ದು.
ಇಲ್ಲ,
ಗೈಸ್, ಫಾಗ್ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ, ನಾವು ನಾವೇ ಕಾಣ್ತಾ ಇಲ್ಲ, ಫುಲ್ ಆಗ್ಬಿಟ್ಟಿದೆ ಫಾಗ್,
ಆಗ್ತೈತೆ, ಕಡಿಮೆ ಆಗುತ್ತೆ ಅಂದ್ರೆ ಇನ್ನ ಜಾಸ್ತಿ ಆಗ್ತೈತೆ ಎಲ್ಲ.
ಜಾಸ್ತಿ ಆಗ್ಬಿಟ್ಟಿದೆ ಫಾಗ್ ಫುಲ್ಲು. ನಾನೇನ್ ಅನ್ಕೊಂಡೆ ಗೊತ್ತಾ, ಹೆಂಗಿರುತ್ತೆ ಅನ್ಕೊಂಡಿದ್ದೆ ಗೊತ್ತಾ ಫಾಗು? ಅದೇ ಆ ವಿಡಿಯೋದಲ್ಲಿ ಇದೆಯಲ್ಲ, ಫುಲ್ ಫುಲ್ ಹಿಂಗೆ ಮೋಡ ಇರುತ್ತೆ, ಹಿಂಗೆ ಲೈನಕ್ಕೆ ಬೇರೆಲ್ಲ ಕಾಣುತ್ತೆ, ವಿಡಿಯೋ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ.
ಮಾಮ ನೋಡ್, ಪಾಪನ್ ಹೆಂಗ್ ಎತ್ಕೊಂಡು ಹೋಗ್ತೈತೆ ಕೋತಿ.
ಇಲ್ಲಿ ಅವ್ರೆ ಫುಲ್ ಎಲ್ಲ ಹೊಗೆ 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 ಹೊಗೆ.
ಓಯ್ ಮಾ, ಪಾಪನ್ ನೋಡ್ ಹೆಂಗ್ ಎತ್ಕೊಂಡು ಹೋಗ್ತ.
ಅದ್ರ ಮಮ್ಮಿ ಅದ್ರ ಪಾಪುನ ಎಷ್ಟ್ ಚೆನ್ನಾಗಿ ನೋಡ್ಕೊಂತ ಇದೆ.
ಫೋನ್ ಎಗ್ರಿ ಕಿತ್ಕೊಂಡ್ರೆ ಪಾಪು ಮಮ್ಮಿ ಚೆನ್ನಾಗಿ
ಹಾಗೇನಿಲ್ಲ.
ಏ ಶ್ರೀಲೀಲಾ,
ಜೈ ಶ್ರೀರಾಮ್.
ಶ್ರೀಲೀಲಾ, ಸುರಭಿ,
ತಿರುಗ್ತೈತಲ್ಲ.
ಇದ್ ನೋಡಿ, ಈ ಚಳಿಲಿ ಐಸ್ ತಿಂತಾ ಇದೆ. ಯಾರ ಹತ್ರ ರೈಡ್ ಮಾಡ್ಕೊಂಡ್ ಬಂದಿದೆ, ಕಿತ್ಕೊಂಡ್ ಬಂದಿದೆ.
ಗೈಸ್, ಸುರಭಿ ನೋಡಿ ಗೈಸ್, ಐಸ್ ಕ್ರೀಮ್ ತಿಂತ.
ಗಾಯ್ಸ್, ಇಲ್ಲಿ ಮೋಸ್ಟ್ ಏನಂತ ಗೊತ್ತಾ, ನಮ್ ಬೆಂಗಳೂರು ಅಲ್ಲಿ ಇಲ್ಲಿ ಕಡೆ ಎಲ್ಲ ಜನ ದರೋಡೆ ಮಾಡ್ತಾರೆ, ಇಲ್ಲಿ ಕೋತಿಗಳು ದರೋಡೆ ಮಾಡುತ್ತೆ. ಅದು ಏನು ಮಾಡಲ್ಲ, ಪಾಪ ಊಟ ಮಾಡುತ್ತೆ.
ಈ ಕೋಲ್ಡ್ ಅಲ್ಲಿ ಹೆಂಗ್ ಐಸ್ ತಿಂತೈತೆ
ತೋರ್ಸ್ದೆ.
ಅದು ಕೋಲ್ಡ್ ಆಗುತ್ತಲ್ವ?
I like your
ಕೋಲ್ಡ್ ಆಗ್ತಿಲ್ವ ಬ್ರೋ ನಿಮ್ಗೆ?
ಏ ಸುಮ್ನೆ ಇಲ್ಲ, ಆಮೇಲೆ ಅದಕ್ಕೊಂದು ಹಾಕೋದು. ನಾನೇ ನಿಮ್ ಮನೆಗೆ ಇಟ್ಟಿಲ್ದೆ ಬಂದಿದ್ದೀನಾ?
ಬಡಿ ಕಿರತಕ ಫಿಲಮ್ ಹೇಳ್ತಾನಲ್ಲ.
ಕೆಂಪರಲ್ವಾ ನಿಂಗೆ? ಯಾಕೆ ತಿಂತೀಯ ಐಸ್ ಕ್ರೀಮು?
ಇಲ್ಲ, ಅದು ಕಿತ್ಕೊಳಕ್ ಹೆಂಗ್ ಹೋಗ್ತಾ ಇದೆ ನೋಡಿ. ಕಿತ್ಕೊಂತ ಐಸ್ ಕಿತ್ಕೊಂಡ್ ಜೂಟ್. ಯಾರು ನಮ್ ಕರ್ನಾಟಕ ಫ್ಲಾಗ್ ನೆಟ್ಟಿದ್ದಾರೆ ನೋಡಿ ಇಲ್ಲಿ ನಂದಿ ಬೆಟ್ಟದಲ್ಲಿ. ಎಷ್ಟು ದೂರ ಇದೆ ಸೈಕಕ್ಕೆ ಕರ್ನಾಟಕ ಫ್ಲಾಗ್ ಇಕ್ಕಿದ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದೀವಿ, ಇಲ್ಲೇನೋ ವೀಡಿಯೋ ಮಾಡ್ಬೇಕಂತೆ ಅವರು, ಅದಕ್ಕೆ ನಾನು ವೀಡಿಯೋ ಹಿಡಿಯೋಕೆ ಹೋಗ್ತಾ ಇದೀನಿ. ನಮ್ಮ ಫೋನಲ್ಲಿ ಬೇರೆ ಚಾರ್ಜರ್ ಕಮ್ಮಿ ಉಂಟು.
ಹಾಕೊಂಡವ್ರೆ.
ಪಟ ಪಟ ಅಂತ ವೀಡಿಯೋ ಮಾಡಿ ಪಟ ಪಟ ಅಂತ ಎಲ್ಲ ಮಾಡಿ ಹೋಗೋದು
ಜೈ
ಅಷ್ಟೇ guys.
ಅಷ್ಟೇ ಗೈಸ್.
ಮಾ snow
I am loving Nandi Hills.
ಜಾಲಿ ಎಲ್ಲ ಜಾಲಿ, ಹೋಗಿ ವಿಡಿಯೋ ಮಾಡಿ ಖಾಲಿ ಗೈಸ್. ಅವಾಗಲೇ ಹೋಗ್ತಾ ಕಾರ್ ಇಷ್ಟು ನೀಟಾಗಿ ಕ್ಲಿಯರ್ ಆಗಿ ಫಾಗ್ ಎಲ್ಲ ತುಂಬೋಗಿತ್ತು. ಫಾಗ್ ಇಲ್ಲ ಫಾಗ್ ಇಲ್ಲ ಅಂತ ನೋಡ್ತಾ ಇದ್ದು, ಇವಾಗ ಫಾಗ್ ಬಂದ್ಮೇಲೆ ನೋಡಿ ಅಲ್ಲಿ ಪಾರ್ಕಿಂಗು ಫುಲ್ಲು ವೈಟ್ ಆಗಿದೆ. ಝೂಮ್ ಮಾಡಿದೆ ಕಾಣ್ತೈತಾ? ಕಾಣ್ತೈತೆ, ಎಲ್ಲೋ ಒಂದೊಂದು ಕಾಣ್ತೈತೆ.
ಕ್ಲಿಯರ್ ಆಗಿತ್ತು, ಈಗ ಪುನಃ ಬಂತು.
ಗೈಸ್, ನಾವು ಇವಾಗ ನಂದಿ ಹಿಲ್ಸ್ ಇಂದ ಹೋಗ್ತಾ ಇದೀವಿ.
ನಮ್ಮ ಕಾರ್ ಎಲ್ಲೈತೆ ಹೇಳು?
ಅಲ್ಲೇ ಐತೆ ಲೀ, ಸಿಂಗಲ್ ಆಗಿ ಕಾಣ್ತಾ ಐತೆ ನೋಡಿ ಸೆಂಟ್ರು.
ಹಾ, ಸಿಂಗಲ್ ಸಿಂಹ ನಿಂತಿದೆ ನೋಡಿ ಅಲ್ಲಿ. ಎಲ್ಲೋ ಎಲ್ಲೋ ಹಾ ಇದೆ ಗೈಸ್,
ಇಲ್ಲ ಅಂದ್ರೆ ಜಂಪ್
ಇದೇ ನಮ್ಮ ಕಾರ್, ಇದೇ ನಮ್ಮ ಕಾರ್
ಕೋಲ್ಡಲ್ಲಿ ಹೆಂಗೆ ಇರುತ್ತೆ ನೋಡಿ ಮೇಲ್ಗಡೆ ಕೋತಿಗಳು.
ಗೈಸ್. ಇವಾಗ ನಾವು ಹೋಗ್ತಾ ಇದೀವಿ, ಟಿಫನ್ ಮಾಡ್ಬೇಕು.
ಎಸ್, ಅಷ್ಟೇ, ನಂದಿ ಹಿಲ್ಸ್ ಮುಗೀತು.
ಫುಲ್ಲು ಇಲ್ಲಿ ಮಳೆ ಬರ್ತಾ ಇದೆ, ಮಳೆನೇ ಮೋಡ ಕವಿದಿ ಮಳೆ ಬರ್ತಾ ಇದೆ ನೋಡಿ. ತಲೆ ಮೇಲೆಲ್ಲ,
ಅದು ಹನಿತಾ ಇದೆ
ವಾತಾವರಣ ಶೆಡ್ಕೊಂಡಿದೆ
ತಲೆ ಮೇಲೆ ಏನಿದೆ? ಹಾ, ಏನೋ ಶಡ್ಕತ
ನೀರು
ಶೆಡ್ಕೊಂಡಿದೆ ಅಂತ ಹೇಳೋದು.
ಅದು ಶೆಟ್ಕೊಂಡಿದೆ ಇವ್ರು.
ಶೆಡ್ಕೊಂಡಿದ್ಯಾ? ನಿಮ್ಮ ಕೂದಲು ಎಲ್ಲ ಶೆಡ್ಕೊಂಡಿಲ್ಲ, ಯಾಕಂದ್ರೆ ನೀವು ಟೋಪಿ ಹಾಕೊಂಡಿದ್ದೀರಾ. ಹಾ ಗೈಸ್, ನನ್ಗೆ ಅದೇನೋ ಶೆಡ್ಕೊಂಡಿದ್ಯಾ ಅರ್ಥ ಗೊತ್ತಾಗಿಲ್ಲ.
ಅಂದ್ರೆ ನಿನ್ ಕೂದ್ಲು ಏಯ್
ಇವಳಿಗೂ ಶೆಡ್ಕೊಂಡೈತೆ
ಏ ಅಂದ್ರೆ ಸ್ಟ್ರೈಟ್ ಆಗಿ ನೆಟ್ಟಗೆ ಇದೆ ಅಂತ.
ನೆಟ್ ಫ್ರೀಸ್ ಆಗಿರುತ್ತೆ ಒಂದಕ್ಕೆ ಗಟ್ಟಿ ಗಟ್ಟಿಯಾಗಿ.
ಗೈಸ್. ನನ್ ಕೂದಲು ಶೆಡ್ಕೊಂಡಿದ್ಯಂತೆ ಏನೋ ಹೇಳ್ತಾವ್ರೆ, ನಂಗಂತೂ ಗೊತ್ತಿಲ್ಲ, ನಂಗೆ ಅರ್ಥನೂ ಆಗ್ತಾ ಇಲ್ಲ.
ಈಗ ಜೋರಾಯ್ತು ಮಳೆ.
ಓಕೆ ಗೈಸ್, ಹೋಯ್ತಾ ಜೈನ್ ಗೈಸ್. ಇಲ್ಲಿ ಒಂದ್ ಅಣ್ಣ ಒಂದ್ ರೆಸಾರ್ಟ್ ಹಾಕಿ ಲೈನ್ ಹಾಕಿದ್ದಾರೆ. ಹಾಲು ಕೊಟ್ಟವರೆಲ್ಲ ತಾಯಿ ಆಗಲ್ಲ, ಸ್ಮೈಲ್ ಕೊಟ್ಟವರೆಲ್ಲ ಲವರ್ ಆಗಲ್ಲ, ಜನ್ಮ ಕೊಟ್ಟವರೆಲ್ಲ ತಾಯಿ, ಹೃದಯ ಮುಟ್ಟವರೇ ಪ್ರೇಮಿ. ಲೈನ್ ಚೆನ್ನಾಗ್ ಹಾಕ್ತೀರಾ ಗೈಸ್? ಲೈನ್ ಚೆನ್ನಾಗಿತ್ತು, ನನ್ಗೆ ಇಷ್ಟ ಆಯ್ತು.
ಗೈಸ್, ನಮ್ಮೊಂದ್ ಧೈರ್ಯ
ಏನ್ ಧೈರ್ಯ ಮಾಡಿದ್ಯಾ?
ಹೋಗ್ ಮಾತಾಡಕ್ಕೆ.
ಇಲ್ಲ, ಮಾತಾಡ್ತೀನಿ ನಾನು. ಅವಾಗ ಹಿಂದೆಲ್ಲ ಮಕ್ಳು ಹೋಗ್ತಾ ಇರಲ್ಲ, ಆ ಥರ ನಾನು ಒಂದು ಟೈಮಲ್ಲಿ ಟ್ರಿಪ್ಪಿಗೆ ಬಂದಿದ್ದೆ ಚಿಕ್ಕ ಹುಡುಗನಲ್ಲಿ. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಕರ್ಕೊಬಂದಿದ್ರು. ನೆನಪಿಲ್ಲ ಎಲ್ಲ ಕರ್ಕೊಂಡೋಗಿರೋಂಥ ಇಲ್ಲಿಗಲ್ಲ, ಅದು ಸವಿ ನೆನಪು ನೆನಪಾಯ್ತು. ಇವಾಗ ನಾವು ಕಾರ್ ಎತ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಅಲ್ಲಿದ್ದಾರೆ, ಅವ್ರಿಗೆ ನಡೆಯೋಕ್ಕಾಗಲ್ವಂತೆ, ಸುಸ್ತಂತೆ. ನಮಗೆ ಸುಸ್ತಾಗಲ್ಲ, ಅದಕ್ಕೋಸ್ಕರ ನಾವು ಕಾರ್ ಎತ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ಇಲ್ಲಿ ಫುಲ್ಲು ಎಲ್ಲ ಫುಲ್ಲು ಫಾಗ್ ಆಗ್ಬಿಟ್ಟಿದೆ ನೋಡಿ, ತಲೆ ಮೇಲೆಲ್ಲ ನೀರು. ಚಳಿ ಅನ್ಕೊಂಡ್ ಬಂದ್ರೆ ಚಳಿಗೆ ಅಡ್ಜಸ್ಟ್, ಇಲ್ಲಿದ್ರೆ ಅಡ್ಜಸ್ಟ್ ಆಗ್ಬಿಡ್ತಾರೆ ನೋಡಿ. Full fog. ನಾವು ನಂದಿ ಬೆಟ್ಟದಲ್ಲಿ ಇದೀವೋ ಇಲ್ಲ ಫಾರಿನಲ್ಲಿ ಇದೀವೋ ಅಂತಾನೆ ಗೊತ್ತಿಲ್ಲ. ಸೊ ಗಾಯ್ಸ್, ನಾನೊಂದು ಮಿಸ್ ಮಾಡಿದೆ, ಸಾರಿ. ಕೋತಿ ಹತ್ರ ಇದನ್ನ ಹಾಕೊಂಡು ಹೋಗೋದು, ಕ್ಷಮಿಸ್ಬಿಡಿ, ಓಕೆನಾ? ಚಾರ್ಜ್ ಬೇರೆ 3% ಇದೆ ಗಾಯ್ಸ್. ಇವಾಗ ಕಾರ್ ಎತ್ಕೊಂಡು ಹೋಗಿ ಅಲ್ಲಿ ಹೋಯ್ತಾ ಹೋಯ್ತಾ ಹಂಗೆ ಕಾರ್ ಕಂಟಿನ್ಯೂ ಮಾಡ್ತೀವಿ, ಓಕೆನಾ? ಕಾಣ್ತಾನೆ ಇವಾಗ ನಿಮಗೆ ವಿಡಿಯೋಲಿ ಕಾಣ್ತೈತೆ, ಲೈವ್ ಆಗಿ ಕಾಣ್ತಾನೆ ಇಲ್ಲ. ನಾವು ಇವಾಗ ಕೊಡ್ತಾ ಇದೀವಿ ಗಾಯ್ಸ್. ಅವ್ರು ಅಲ್ಲಿದ್ದಾರೆ, ಅವ್ರನ್ನ ಪಿಕ್ ಮಾಡ್ಬೇಕು ಇವಾಗ. ಹಂಗೆ ಹೋಗಿ. Going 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 going. ಕಾಣಿಸ್ತಾ ಇದ್ದಾರಾ? ಇಲ್ಲೇ ಇದ್ದಾರೆ ನೋಡಿ, ಎಲ್ಲ ಇಲ್ಲೇ ನಿಂತಿದ್ದಾರೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅಲ್ಲಿ ಬಸ್ಸು ಕಾರ ಗುದ್ದಿ ಕಾರ್ದ ಹೆಡ್ಲೈಟ್ ಹೊಡೆದೋಯ್ತು.
ಹೌದಾ ಗೈಸ್? ಇಲ್ಲೇನೋ ಬಸ್ಸು ಕಾರು ಗುದ್ದಿ ಕಾರು ಹೆಡ್ಲೈಟ್ ಎಲ್ಲ ಹೊಡೆದೋಯ್ತಂತೆ.
ಅಯ್ಯ ಪಾಪ,
ಹೊಸ ಕಾರು.
ಹೌದಾ?
ಹೊಸ ಕಾರು,
ಏನಂದ ಅವನು?
ಕಾರನೇ ಇಲ್ಲ.
ಅವನ ಕಾರೋನೇ ಇಲ್ಲ.
ಹೌದಾ, ಕಾರಿಲ್ಲ?
ಅಲ್ಲಿ ಮುಂದೆಗಡೆ ಐತೆ.
ಓಕೆ, ನಾವು ರೆಸಾರ್ಟ್ ಹತ್ರ ಬಂದು
ಅಮ್ಮ,
ಎಲ್ಲ ಇಳ್ದೀತಾ ಇದ್ದಾರೆ ನೋಡಿ. ಅದೇ ನಂದಿ ಬೆಟ್ಟ, ಇದೇ ರೆಸಾರ್ಟ್.
ನಂಗೆ ಹುಷಾರಿಲ್ಲ.
ಇಲ್ಲಿ ಟೆನ್ಷನ್ ಆಗ್ತಾ ಇದೆ ಬೈ. ಟಿಫನ್ ಸ್ಟಾರ್ಟ್ ಹೋಗ್ಯಾ? ಟಿಫನ್ ಸ್ಟಾರ್ಟ್ ಹೋಗ್ಯಾ? ನಿಂಬು ಏಕೆ ಬೈ ಇದರ್? ನಿಂಬು ಏಕೆ? ಹಿಂದಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತದೆ, ಮ್ಯಾನೇಜ್ ಮಾಡ್ತೀನಿ.
ನಂಗೆ ಅಲ್ಲಿ ಘಾಟ್ ಸೆಕ್ಷನ್ಗೆ ಹೋದ್ವಲ್ಲ, ಅವಾಗಿಂದ ಹೊಟ್ಟೆ ಮಳ್ಸ್ತಾ ಇದೆ ಗಾಯ್ಸ್.
ಘಾಟ್ ಸೆಕ್ಷನ್ಗೆ ಹೋದಾಗಿಂದ ಅವಳಿಗೆ ವಾಮಿಟ್ ಬರ್ತಾ ಇದೆ ನೋಡಿ. ನಮ್ಮ ರೂಮ್ ಅಲ್ಲೇ ಇದೆ. ಸೊ ಗಾಯ್ಸ್, ಇವಾಗ ಬಂದಿದ್ದೀವಿ, ಹೊಟ್ಟೆ ಇವೆ ಹಸಿತೈತೆ.
ಟಿಫನ್ ಮಾಡಿ.
ಫಸ್ಟು ಟಿಫನ್ ಮಾಡಬೇಕು, ಚಾರ್ಜ್ ಹಾಕಬೇಕು. ಚಾರ್ಜ್ 1-2% ಇದೆ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಓಕೆ ಗೈಸ್, ನಾವಿವಾಗ ಹೊರಡುವ ಸಮಯ ಬಂದಿದೆ.
ಗಾಯ್ಸ್, ಇವಾಗ ನಾವು ಹೋಗೋ ಸಮಯ.
ಬಾಯ್.
ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ.
ಆಮೇಲೆ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಬ್ಸ್ಕ್ರೈಬ್ ಮಾಡಿ.
ಅದು ಅವ್ರ ಸ್ಟೈಲ್ ಇವಾಗ.
Thank you.
Thank you, ಅಷ್ಟೇ.
Thank you.
Thank you.
ಅಷ್ಟೇ.
ಅಷ್ಟೇ.
ಧನ್ಯವಾದ.
ಧನ್ಯವಾದಗಳು, ಬಾಯ್ ಬಾಯ್.